ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಸಾರಿ, ಇವತ್ತು ಕಮೆಂಟ್ ಮಾಡಿದರು, ಸಾರಿ ಸಿಸ್ಟರ್, ನಾನು ಸ್ವಲ್ಪ ಊರಲ್ಲಿರಲಿಲ್ಲ, ಅದಕ್ಕೋಸ್ಕರ ಕೆಲಸ ಇತ್ತು, ಅದಕ್ಕೋಸ್ಕರ ವೀಡಿಯೋ ಮಾಡೋಕ್ಕಾಗಿಲ್ಲ. ಖಂಡಿತವಾಗ್ಲೂ ನಿಮಗೋಸ್ಕರ ಊರಿಂದ ಬಂದು ಸ್ವಲ್ಪ ಅಡುಗೆ ಇತ್ತು, ಅಡುಗೆ ಎಲ್ಲ ಮಾಡಿ ಕೆಲಸ ಎಲ್ಲ ಮುಗಿಸಿ ಬಟ್ಟೆ ಎಲ್ಲ ತೊಳೆದಿತ್ತು, ತೊಳೆದ್ಬಿಟ್ಟು ಎಷ್ಟೊತ್ತಾದರೂ ಇವತ್ತು ವಿಡಿಯೋ ಮಾಡಿ ನಿಮಗೋಸ್ಕರ ತಿಳಿಸ್ಬೇಕು ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಪೂರ್ತಿ ವಿಡಿಯೋ ನೋಡಿ, ಸರಿನಾ? ಹೇಗೆಲ್ಲ ನಾನು ಸಾಲ, ಒಂದಿಷ್ಟು ಸಾಲನ ಹೇಗೆಲ್ಲ ಬೇಗ ತೀರಿಸ್ಬೋದು ಅನ್ನೋದನ್ನ ನಿಮಗೆ ಐಡಿಯಾ ಕೊಟ್ಟಿದ್ದೀನಿ. ಪೂರ್ತಿಯಾಗಿ ನೋಡಿ, ಪ್ರತಿಯೊಂದು ಒಂದೊಂದು ಒಂದೊಂದು ರೀತಿ ಇದೆ, ಅದಕ್ಕೋಸ್ಕರ ಪೂರ್ತಿ ನೋಡಿ, ವಿಡಿಯೋ ನೋಡಿ, ಅವಾಗ ನಿಮಗೆ ಅರ್ಥ ಆಗುತ್ತೆ. ತುಂಬ ಕಮೆಂಟ್ ಮಾಡಿದ್ದಕ್ಕೆ ತುಂಬ ತುಂಬ thanks sister. ನೀವು ನಿಮ್ಮ ಹೆಸರೇನು ಅಂತ ಗೊತ್ತಿಲ್ಲ, ನಿಮ್ಮದು ಕೂಡ ಚಾನಲ್ ಇದೆ, ಪ್ಲೀಸ್ ಇವ್ರದ್ದು ಒಂದು ಚಾನಲ್ ಇದೆ, ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ ನೀವು ಅವ್ರದ್ದು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಲಾಸ್ಟಲ್ಲಿ ನಿಮಗೆ ಹೇಳ್ತೀನಿ. ಅವ್ರದ್ದು ಚಾನೆಲ್ಲು ಮೆನ್ಷನ್ ಮಾಡಿರ್ತೀನಿ. ಇಷ್ಟ ಆದರೆ ತುಂಬ ಒಳ್ಳೊಳ್ಳೆ ವೀಡಿಯೋಸ್ ಹಾಕ್ತಾರೆ, ಅವ್ರಿಗೂ ಹೋಗಿ ಸಪೋರ್ಟ್ ಮಾಡಿ, ಸರಿನಾ? ಇವತ್ತಿಂದು ಟಾಪಿಕ್ ಬಂದು 2 ಲಕ್ಷ ಸಾಲ ತೀರಿಸುವುದು ಹೇಗೆ, ಅದು ಬೇಗ, ಆದಷ್ಟು ಬೇಗ, ಎಷ್ಟು ಬೇಗ ನಾವು ಸಾಲನ ತೀರಿಸ್ಕೋತೀವಿ ಅಷ್ಟು ಬೇಗ ನಮಗೆ ಒಳ್ಳೆಯದಾಗುತ್ತೆ. ಪೇಮೆಂಟ್ ಬರುತ್ತೆ, ನನಗೆಷ್ಟು ಇನ್ಕಮ್ ಇದೆ ಅಂತ ಏನು ಕೂಡ ಹೇಳಿಲ್ಲ, ಆದರೆ 2 ಲಕ್ಷ ಸಾಲ ಇದೆ ಅಂತ ಹೇಳಿದ್ದಾರೆ. ಅದು ನನಗೂ ಟೈಮ್ ಇಲ್ಲ ಕೇಳೋಕ್ಕೋಸ್ಕರ, ನಾನು ಕೇಳೋದ ಅಂದ್ಕೊಂಡು ಮರ್ತೇ ಹೋದೆ, ಆದರೂ ಕೂಡ ಲೇಟಾಗೋಯ್ತಲ್ಲ. ಆದರೂ ಒಂದಿಷ್ಟು ಐಡಿಯಾಸ್ನ ಕೊಡೋದ, ಅವ್ರಿಗೆ ಹೇಗೆ ಬರುತ್ತೆ ಆ ಥರನ ಯೂಸ್ ಮಾಡ್ಕೊಳ್ಳಿ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಯಾರೆಲ್ಲ ನನಗೆ ಒಳ್ಳೊಳ್ಳೆ ಕಮೆಂಟ್ ಮಾಡ್ತಿದ್ದೀರಾ, ನನ್ನ ವೀಡಿಯೋ ಯಾರೆಲ್ಲ ನೋಡ್ತಿದ್ದೀರಾ, ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ಯಾರೆಲ್ಲ ನೋಡ್ತಿದ್ದೀರಾ, ಎಲ್ಲರಿಗೂ ತುಂಬ ತುಂಬ thanks, ಎಲ್ಲರಿಗೂ ತುಂಬ ಧನ್ಯವಾದಗಳು. ಹೀಗೆ ನನಗೆ ಸಪೋರ್ಟ್ ಮಾಡಿ. ಇವಾಗ ಬಡ್ಡಿ ಕಟ್ಟೋದಕ್ಕೆ ಸಾಲ ಮಾಡ್ತಾರೆ ಕೆಲವರು, ಅಷ್ಟೇ ಅಲ್ವಾ? ಈಗ ಒಂದು ಇಷ್ಟು ಸಾಲ ಇರುತ್ತೆ, ಅವರು ಬಡ್ಡಿಯವ್ರು ಬಂದಿದ್ದಾರೆ, ಬಡ್ಡಿ ಕೇಳ್ತಾ ಇದ್ದಾರೆ, ನಮ್ಮ ಕೈಯಲ್ಲಿ ದುಡ್ಡಿಲ್ಲ, ಆದರೂ ಕೂಡ ಏನು ಮಾಡ್ತೀವಿ, ಬೇರೆಯವ್ರ ಹತ್ರ ಅದನ್ನು ಸಾಲ ಮಾಡಿ ಆ ಸಾಲದ ದುಡ್ಡನ್ನು ಬಡ್ಡಿಗೆ ಅಂತ ಕಟ್ತೀವಿ. ಅದು ಎಷ್ಟು ಸರಿ? ಅದರಿಂದನೇ 1 ಟು ಡಬ್ಬಲ್ ಸಾಲ ಆಗೋದು. ಸಾಲ ಅನ್ನೋದು ಬೆಳೆಯಲ್ಲ, ಅದು ನಾವು ನಾವೇ ತಂದ್ಕೊಳ್ಳೋದು. ಅದಕ್ಕೋಸ್ಕರ ಸಾಲ ಬಡ್ಡಿ ಕಟ್ಟೋದಕ್ಕೆ ಸಾಲ ಮಾಡಿ ಬಡ್ಡಿ ಕಟ್ಟಬೇಡಿ. ಆದಷ್ಟು ಅಸಲನ್ನು ಹೇಗೆ ನಾವು ಸಾಲದ ಮೂಲಕ ನಾವು ಬೇಗ ಬೇಗ ಹೇಗೆ ತೀರಿಸ್ಬೋದು ಅನ್ನೋದನ್ನ ಯೋಚನೆ ಮಾಡಿ. ಬಡ್ಡಿ ಕಟ್ಟೋದಕ್ಕೆ ನೀವು ಸಾಲ ಮಾಡೋಕ್ಕೆ ಹೋಗಬೇಡಿ ಯಾವತ್ತೂ ಕೂಡ, ಅದು 1 ಟು ಡಬಲ್ ಸಾಲ ಆಗುತ್ತೆ. ಮತ್ತು ಬಡ್ಡಿ ಕಟ್ಟಿ ಅಸಲ ಉಳಿಸ್ಕೊಳ್ಬೇಡಿ. ಹೇಗೆ ಅಂದರೆ, ಇವಾಗ ಒಂದಿಷ್ಟು ಅಸಲ ನಾವು ಕಟ್ಟಬೇಕು. ಆದರೆ ದುಡ್ಡು ಮಂತ್ಲಿ ಮಂತ್ಲಿ ಹೇಗಾದರೂ ನಾವು ಕಟ್ಬಿಡ್ಬೋದು, ಅದು ತೀರಿಸ್ಬಿಡ್ಬೋದು. ಆದರೂ ಲೇಜಿತನ ಏನು ಅಂದರೆ, ಅಯ್ಯೋ ಬಡ್ಡಿ ಕಟ್ಕೊಂಡು ಹೋಗ್ತೀನಿ, ಯಾವುದಾದ್ರೂ ದುಡ್ಡಾಗಲಿ ಆವಾಗ ನಿಮಗೆ ತೀರಿಸ್ತೀವಿ, ಇವಾಗ ಬಡ್ಡಿ ಕಟ್ಕೊಂಡೇ ಹೋಗ್ತಾ ಇರ್ತೀವಿ ಅಂದ್ಕೊಂಡು ನೀವು ಅನ್ಕೋತೀರಾ. ಅದು ಅಷ್ಟು ನೀವು ಲೇಜಿಯಾಗಿ ಆ ಥರ ನೀವು ಬಡ್ಡಿ ಕಟ್ಕೊಂಡು ಹೋಗಬೇಡಿ. ಆದಷ್ಟು ನೀವು ಟ್ರೈ ಮಾಡಿ ಅಸಲನ್ನು ಕೂಡ ನೀವು ತೀರಿಸೋದಕ್ಕೆ, ಸರಿನಾ? ಅಸಲನ್ನು ಬೇಗ ತೀರಿಸೋದಕ್ಕೆ ಟ್ರೈ ಮಾಡಿ. ಬಡ್ಡಿನೇ ಕಟ್ಕೊಂಡು ಹೋಗ್ತಾಯಿದ್ರೆ ನೀವು ಯಾವಾಗ ನೀವು ನಿಮ್ಮ ಜೀವನನ ಮುಂದೆ ಒಂದು ರಿಚ್ ಟೈಪಲ್ಲಿ ಹೇಗೆ ತೊಗೊಂಡು ಹೋಗ್ತೀರಾ ಅಲ್ವಾ? ಅದಕ್ಕೋಸ್ಕರ ಸಾಲ ಮಾಡಿದ್ದೀರಲ್ಲ ಅಂತಿಲ್ಲ, ಸಾಲ ಮಾಡಿದಿರ ಇನ್ಮೇಲೆ ನೀವು ಅರಿತು ಅದನ್ನು ಸಾಲ ಮುಂದೆ ಮಾಡ್ದೇ ಬಡ್ಡಿನೂ ಜಾಸ್ತಿ ಕಟ್ತೇನೆ. ಆದಷ್ಟು ನಿಮಗೆ ಎಷ್ಟು ಅಸಲು ಕಟ್ಟಬೇಕು ಅನಿಸುತ್ತೆ ಅಷ್ಟು ನೀವು ಕಟ್ಕೊಂಡು ಹೋಗ್ಬೋದು. ಇದೊಂದು. ಮತ್ತು ನಿಮ್ಮದು ಸಾಲ ಎಷ್ಟಿದೆ ಅಂತ ಒಂದು ನೋಟ್ಬುಕ್ಕಲ್ಲಿ ಬರೆದಿಟ್ಕೊಳ್ಳಿ, ಸರಿನಾ? ಫಸ್ಟು ನಿಮಗೆ ಏನು ಚಿಲ್ಲರೆ ಸಾಲ ಇದೆಯಾ, ದೊಡ್ಡ ಅಮೌಂಟಿನ ಸಾಲ ಇದೆಯಾ, ಇಲ್ಲ ಲೋನ್ಸ್ಗಳಿದೆಯಾ ಅಂದ್ಕೊಂಡು, ಇಲ್ಲ ಸಂಘಗಳಿದೆಯಾ, ಯಾವ ಥರ ಇದೆ ಅಂದ್ಕೊಂಡು ಒಂದು ನೋಟ್ಬುಕ್ಕಲ್ಲಿ ಬರೆದಿಟ್ಕೊಳ್ಳಿ. ಆವಾಗ ಸಾಲ ಎಷ್ಟಿದೆ ಅಂತ ನಿಮಗೆ ಗೊತ್ತಾಗುತ್ತೆ. ಸುಮ್ಮನೆ ಅದ್ರ ಬಗ್ಗೆ ಬಿಟ್ಬಿಟ್ರೆ ನೀವು 1 ತಿಂಗಳು, 3 ತಿಂಗಳು, 6 ತಿಂಗಳು ಅಂತ ಅದು ಏನು ಬಡ್ಡಿಗೆ ಬಡ್ಡಿ ಬೆಳೆದು ಬೆಳೆದು ಅವ್ರಿಗೇನು ಇವತ್ತೆಲ್ಲ ನಾಳೆ ವಸೂಲಿ ಮಾಡಲೇಬೇಕು ಅಂದ್ಕೊಂಡು ಬಡ್ಡಿ ಬರುತ್ತೆ ಅಂದ್ಕೊಂಡು ಸುಮ್ಮನಾಗ್ತಾರೆ. ಆದರೆ ಬಡ್ಡಿ ಕಟ್ಟೋದು ನಾವೇ ತಾನೇ. ಅದಕ್ಕೋಸ್ಕರ ಆ ಥರ ಅಂದ್ಕೋಬೇಡಿ. ಒಂದು ನೋಟ್ ಬುಕ್ಕಲ್ಲಿ ಕ್ಲೀನಾಗಿ ಬರೆದಿಟ್ಕೊಳ್ಳಿ. ಯಾವುದೆಲ್ಲ ಜಾಸ್ತಿ ಬಡ್ಡಿ ಇದೆ ಅದನ್ನು ಒಂದು ಸೈಡಲ್ಲಿ ಬರೆದ್ಕೊಳ್ಳಿ, ಯಾವುದೆಲ್ಲ ಕಡಿಮೆ ಬಡ್ಡಿ ಇದೆ ಅದು ಇನ್ನೊಂದು ಸೈಡಲ್ಲಿ ಬರ್ಕೊಳ್ಳಿ, ಸರಿನಾ? ಯಾವುದೆಲ್ಲ ಬೇಗ ಬೇಗ ತೀರಿಸ್ಬೇಕು ಅನ್ನೋದನ್ನ ಅರ್ಥ ಆಗುತ್ತೆ ನಿಮಗೆ, ಆಯಿತಾ? ಇವಾಗ ಸಾಲವನ್ನು, ಇವಾಗ ಒಂದು ನಿಮ್ಮ ಹತ್ರ 2 ಲಕ್ಷ ಸಾಲ ಇದೆ, ಅದನ್ನು ನೀವು ಬಡ್ಡಿ ಸಮೇತನೂ ಕೂಡ ಅಸಲನ್ನು ಸೇರಿಸಿ ನೀವು ಕಂತಿನ ರೂಪದಲ್ಲಿ ಕಟ್ಕೊಂಡೋಗಿ. ಇವಾಗ ತಿಂಗಳು ನೀವು ಕಂತನ್ನ ಕಟ್ಕೊಂಡು ಹೋಗ್ತೀರಲ್ವ, ಆ ಥರ ಕಟ್ಕೊಂಡೋಗಿ. ಆವಾಗ ನಿಮಗೆ ಬಡ್ಡಿನೂ ಕೂಡ ತೀರ್ಕೊಂಡು ಹೋಗುತ್ತೆ, ಅದನ್ನು ಕೂಡ ತೀರ್ಕೊಂಡು ಹೋಗುತ್ತೆ ಬೇಗ. ಆವಾಗ ನೀವು ಬೇಗನೆ ತೀರಿಸ್ಕೊಂಡು ಹೋಗ್ಬೋದು, ಸರಿನಾ? ಇವಾಗ 2 ಲಕ್ಷ ಸಾಲ ಇದೆ, ತಿಂಗಳಿಗೆ ನೀವು ಒಂದು 10-10 ಸಾವಿರ ಕಟ್ಕೊಂಡೋಗಿ. ಹೇಗಾದರೂ ಮನಿ ಸೇವಿಂಗ್ ಮಾಡಿ ನೀವು ಬೇಗ ತೀರಿಸ್ಬೇಕು. ನಾನು ಸಾಲ ಇವತ್ತು ನಾನು ಈ ವರ್ಷ ನಾನು ತೀರಿಸಲೇಬೇಕು, ಮುಂದಿನ ವರ್ಷದಿಂದ ಯಾವುದೇ ಸಾಲದ ಜಂಜಾಟ ಇಲ್ಲದೇ ನಾನು ಒಳ್ಳೆಯ ರೀತಿಲಿ ನಾನು ಬದುಕಬೇಕು ಅನ್ನೋಗಿದ್ರೆ ಬೇಗ ನೀವು ಸಾಲನ ತೀರಿಸ್ಬೇಕು ಅಂದರೆ ಬಡ್ಡಿನೆಲ್ಲ ಇದು ಮಾಡಿ. ಇವಾಗ ಬಡ್ಡಿ ಸಾಲ ನೀವು ಏನಾದರೂ ಈಸ್ಕೊಂಡಿದ್ರೆ, ಇಲ್ಲ ನನಗೆ ಬಡ್ಡಿ ಕಟ್ಟೋಕ್ಕಾಗಲ್ಲ, ಈ ಥರ ನನಗೆ ತಿಂಗಳು ಕೂಡ ಕಂತಿನ ರೀತಿಲಿ ಕಟ್ಕೊಂಡು ಹೊರ್ಟೋಗ್ತೀನಿ ಅಂತ ನೀವು ಸ್ವಲ್ಪ ರಿಕ್ವೆಸ್ಟ್ ಮಾಡಿ ಅವ್ರ ಹತ್ರ ಕೇಳಿಕೊಂಡ್ರೆ ಯಾರೂ ಇಲ್ಲ ಅಂತ ಹೇಳಲ್ಲ. ಯಾಕೆಂದರೆ ಅವ್ರಿಗೆ ದುಡ್ಡು ಬೇಕಿದೆ. ಹಾಗಾಗಿ ಈ ಥರ ನೀವು ಮಾಡ್ಬೋದು. ಯಾಕೆಂದರೆ ಆವಾಗ ನಿಮಗೆ ಅಸಲು ಕ್ಲೋಸ್ ಆಗುತ್ತೆ, ಬಡ್ಡಿನೂ ಕೂಡ ಕಡಿಮೆ ಬೀಳುತ್ತೆ, ಬಡ್ಡಿನೂ ಕೂಡ ನೀವು ಕ್ಲೋಸ್ ಮಾಡ್ಕೋಬೋದು, ಸರಿನಾ? ಅವ್ರಿಗೆ ನೀವು ಬಡ್ಡಿ ಎಷ್ಟು ಏನು ಅಂತ ನನಗೆ ಗೊತ್ತಿಲ್ಲ, ಬಟ್ ನೀವು ಡಿಸ್ಕಸ್ ಮಾಡ್ಕೋಬೇಕಾಗುತ್ತೆ. ಆದಷ್ಟು ಬಡ್ಡಿನ ಕಡಿಮೆ ಮಾಡೋಕ್ಕೆ ಹೇಳಿ, ಕಡಿಮೆ ಮಾಡಿಸ್ಕೊಳ್ಳಿ, ಸರಿನಾ? ತಿಂಗಳಿಗೆ 10,000 ಅಂತ ಕಟ್ಕೊಂಡೋದ್ರು ನೀವು 20 ತಿಂಗಳಲ್ಲಿ ನೀವು 2 ಲಕ್ಷನ ತೀರಿಸ್ಕೊಂಡು ಹೊರ್ಟೋಗ್ಬಿಡ್ಬೋದು. ಅಷ್ಟು budget ಅಂತ ನನಗೆ ಗೊತ್ತಿಲ್ಲ. ಏನಾದರೂ ಯಾರಾದರೂ ನನಗೆ ಕಮೆಂಟ್ ಮಾಡಬೇಕಾದ್ರೆ ಈ ಥರ ಏನಾದರೂ ಸಾಲ ತೀರಿಸೋ ಬಗ್ಗೆ ಹೇಳಬೇಕು ಅಂದರೆ ನಿಮ್ಮದು ಸಂಬಳ ಎಷ್ಟು, ನಿಮ್ಮ budget ಏನು ಅಂತ, ಎಷ್ಟು ಜನ ಇದ್ದೀರಾ ಅಂತ ನೀವು ಒಂದಿಷ್ಟು ಕಮೆಂಟ ನನಗೆ ಹಾಕಿ. ಆವಾಗ ನನಗೆ ಈಸಿ ಆಗುತ್ತೆ, ನಿಮಗೆ ಹೇಗೆ ಸಾಲ ತೀರಿಸ್ಬೋದು, ಬಜೆಟಿಂಗ್ ಹೇಗೆ ಮಾಡ್ಬೋದು ಅನ್ನೋದನ್ನ ನನಗೆ ಅರ್ಥ ಆಗುತ್ತೆ. ಮತ್ತು ಇಷ್ಟ ಆಯಿತಾ? ಬೇಗ ನೀವು 20 ತಿಂಗಳಲ್ಲಿ ನೀವು ಸಾಲ ತೀರಿಸ್ಕೋಬಹುದು. ಅದಲ್ಲದೆ ನೀವು ಏನಾದರೂ ಮಧ್ಯೆ ಯಾವುದಾದ್ರೂ ಅಮೌಂಟ್ ಆಯಿತು ಅಂತ ಅಂದರೆ ಅದನ್ನು ಬೇಗನೆ ಕೊಟ್ಟು ತೀರಿಸ್ಕೊಳ್ಳಿ. ಇಲ್ಲ ಅಂದರೆ ನನಗೆ ಇಲ್ಲ, ನನಗೆ ಬಿಲ್ಕುಲ್ ಆಗೋದೇ ಇಲ್ಲ, ನಾನು ಬಡ್ಡಿ ಕೊಟ್ಟಿರೋದು ಅದನ್ನು ಮಾತ್ರ ಕೊಡಿ, ನನಗೆ ಆಗೋದೇ ಇಲ್ಲ ಅಂತ ಏನಾದರೂ ಹಠ ಮಾಡಿದ್ರೆ ಒಂದು ಚೀಟಿ ಹಾಕ್ಕೊಳ್ಳಿ. ಇವಾಗ ಮಂತ್ಲಿ ಚೀಟಿ ಅಂತ ಬರುತ್ತೆ ಅಲ್ವಾ, ಆ ಥರ ಚೀಟಿ ಹಾಕ್ಕೊಳ್ಳಿ. ಇವಾಗ 2 ಲಕ್ಷ ತೀರಿಸ್ಬೇಕು ಅಂದರೆ ನೀವು 2.5 ಲಕ್ಷ ಆದರೂ ನೀವು ಚೀಟಿ ಹಾಕೋಬೇಕಾಗುತ್ತೆ. ಯಾಕೆಂದರೆ ಇವಾಗ ನಾನು ಚೀಟಿ ಹಾಕಿ ಚೀಟಿ 2 ಲಕ್ಷನೇ ತೆಗಿತೀನಿ ಅಂದರೆ ಆಗಲ್ಲ, ಅದರಲ್ಲಿ ಹಿಡಿದು ಕೊಡ್ತಾರೆ. ಅದಕ್ಕೋಸ್ಕರ 2.5-3 ಲಕ್ಷದ್ದು ಚೀಟಿ ಹಾಕ್ಕೊಳ್ಳಿ. ಆವಾಗ ಅದನ್ನು ಕಟ್ಕೊಂಡು ಹೋಗ್ಬೋದು. ಅದನ್ನು ಚೀಟಿನ ಒಂದು ತಿಂಗಳಲ್ಲ, ಎರಡನೇ ತಿಂಗಳು ಇಲ್ಲ ಒಂದನೇ ತಿಂಗಳು, ಮೂರನೇ ತಿಂಗಳು ಯಾವಾಗ ನಿಮಗೆ ಆವಾಗ ನೀವು ಬೇಗನೆ ತೀರಿಸ್ಕೋಬೋದು ಅಲ್ವಾ. ಇವಾಗ ಚೀಟಿನ ನೀವು ತೊಗೊಂಡ್ರಿ ಅಂತೇಳಿ ತೊಗೊಂಡು ಅವ್ರಿಗೆ ಎಷ್ಟಿದೆ ಕ್ಲಿಯರ್ ಮಾಡೋದು ಕ್ಲಿಯರ್ ಮಾಡಿಬಿಟ್ಟು ಇವಾಗ ಚೀಟಿಗೆ ಮಂತ್ಲಿ ಮಂತ್ಲಿ 10,000, ಇವಾಗ 2 ಲಕ್ಷದ ಚೀಟಿ ಅಂದರೆ 10,000 ಕಟ್ಟಬೇಕಾಗುತ್ತೆ. 10,000 ಕಟ್ಕೊಂಡು ಹೋಗ್ಬೋದು. ಇಲ್ಲ ಎಕ್ಸ್ಟ್ರಾ ನೀವು 2 ಲಕ್ಷ 2.5 ಲಕ್ಷ ಅಂದರೆ 10,000 12,500 ಕಟ್ಟಬೇಕಾಗುತ್ತೆ, ಸರಿನಾ? 12,500 2.5 ಲಕ್ಷ ಚೀಟಿ ಹಾಕಿದ್ರೆ. ಇಲ್ಲಾಂದರೆ 2 ಲಕ್ಷ ಅಂದರೆ ಇಲ್ಲ ನಾನು ಅಡ್ಜಸ್ಟ್ ಮಾಡಿ ಕಟ್ಕೋತೀನಿ, 2 ಲಕ್ಷದೇ ಸಾಕು ಅಂತ ಹೇಳಿದ್ರೆ ಏನಾದರೂ 2 ಲಕ್ಷದ ಚೀಟಿ ತೆಗೆದು ಏನು ಮೇಲೆ ಭರ್ತಿ ಮಾಡಬೇಕು ದುಡ್ಡನ್ನು ಅದನ್ನು ಭರ್ತಿ ಮಾಡಿ ಅವ್ರಿಗೆ ಕ್ಲಿಯರ್ ಮಾಡಿಬಿಡಿ. ಆವಾಗ ಒಂದೇ ಸತಿ ಕ್ಲಿಯರ್ ಆಗೋಗುತ್ತೆ. ಆಮೇಲೆ ನೀವು ಆರಾಮಾಗಿ ಮಂತ್ಲಿ ಮಂತ್ಲಿ ಚೀಟಿನ ಕಟ್ಕೊಂಡು ಹೋಗ್ಬೋದು ಅಲ್ವಾ. ಅದಕ್ಕೋಸ್ಕರ ಇದು ಕೂಡ ಒಳ್ಳೆಯ ಐಡಿಯಾ ನೋಡಿ. ಏನಾದರೂ ನಿಮ್ಮದು ಬಜೆಟ್ಟು ಏನಾದರೂ 40,000 ಏನಾದರೂ ಇದ್ದರೆ, ನನಗೆ ಎಷ್ಟಿದೆ ಅಂತ ಗೊತ್ತಿಲ್ಲ, 40,000 ಏನಾದರೂ budget ಇದ್ದರೆ ಹೇಗಾದರೂ ಮಾಡಿ ನೀವು 20,000 ಮನೆ ಖರ್ಚಿಗೆ ಅಂತ ಇದು ಮಾಡಿಕೊಂಡು 20,000 ತೀರ್ಸೋಕ್ಕೆ ಟ್ರೈ ಮಾಡಿ, ಬೇಗ ತೀರೋಗುತ್ತೆ. 10 ತಿಂಗಳಲ್ಲಿ 20-20 ಸಾವಿರ ನಾನು ಕಟ್ಟಿ ತೀರಿಸ್ತೀನಿ ಅಂದರೆ ನೀವು ಆರಾಮಾಗಿ 10 ತಿಂಗಳಲ್ಲಿ ನೀವು ತೀರಿಸ್ಬೋದು, 2 ಲಕ್ಷ ತೀರಿಸ್ಬೋದು. ಏನಾದರೂ 40,000, 50,000 ನಿಮಗೆ ಸಂಬಳ ಇದೆ, ಇನ್ಕಮ್ ಬರ್ತಾ ಇದೆ ಅಂತ ಹೇಳಿದ್ರೆ ಆರಾಮಾಗಿ ನೀವು 20,000 ಕಟ್ಟಿ ನೀವು 10 ತಿಂಗಳಲ್ಲಿ ನೀವು. ಮತ್ತು ನಾಲ್ಕನೇದೇನು ಅಂದರೆ, ಏನಾದರೂ ನಿಮ್ಮ ಹತ್ರ ಒಡವೆ ಏನಾದರೂ ಇದೆಯಾ? ಒಡವೆ ಇದ್ದರೆ ಅದನ್ನು ಬ್ಯಾಂಕಲ್ಲಿ ಇಡಬೇಕು, ಸೇಟು ಅಂಗಡೀಲಿ ಇಡೋಕೆ ಹೋಗಬೇಡಿ. ಯಾಕಂದರೆ ಅಲ್ಲೂ ಕೂಡ ಬಡ್ಡಿ ಜಾಸ್ತಿ ಇದೆ. ಬ್ಯಾಂಕಲ್ಲಿ ಇಟ್ಟು ಬಡ್ಡಿ ಕಡಿಮೆ ಇರುತ್ತೆ. ಏನಾದರೂ ನೀವು ಬಡ್ಡಿ ಸಾಲ ಮಾಡಿದ್ದೀನಿ ಅಂತ ಹೇಳಿದ್ರೆ ಅಲ್ಲಿ ಬಡ್ಡಿ ಯಾವಾಗಲೂ ಕಡಿಮೆ ಏನಿರಲ್ಲ, 5 ರೂಪಾಯಿ 10 ರೂಪಾಯಿ ಅಂತೂ ಬಡ್ಡಿ ನಡೀತಾ ಇದೆ. ಇವಾಗ ನಡೀತಾ ಇರೋದೇ ಅಷ್ಟು, 5 ರೂಪಾಯಿ 10 ರೂಪಾಯಿ ಅಂತ, ಅದು ಕಡಿಮೆನೇ. ಸಿಟಿಗಳಲ್ಲಿ 20 ರೂಪಾಯಿ ಆ ಥರ ಮೀಟ್ರು ಬಡ್ಡಿ ಆ ಥರ ಎಲ್ಲ ನಡೀತಿದೆ. ಏನಾದರೂ 5 ರೂಪಾಯಿ 10 ರೂಪಾಯಿ ಬಡ್ಡಿಗೆ ತೊಗೊಂಡಿದ್ದೀನಿ ಅಂದರೆ, ಏನಾದರೂ ನಿಮ್ಮ ಹತ್ರ ಒಡವೆ ಇದೆ ಅಂದರೆ ಅದನ್ನು ಒಡವೆನ ತೊಗೊಂಡೋಗಿ ಬ್ಯಾಂಕಲ್ಲಿಟ್ಟು ನೀವು ಆ ಸಾಲನ ಬೇಗ ತೀರಿಸ್ಕೋಬೋದು. ಅದಾದಮೇಲೆ ಬ್ಯಾಂಕಿಗೆ ಸ್ವಲ್ಪ ಸ್ವಲ್ಪ ಇವಾಗ ನೀವು 10,000 15,000 ಎಷ್ಟು ಆಗುತ್ತೆ ಆದಷ್ಟು ತೊಗೊಂಡೋಗಿ ಬ್ಯಾಂಕಿಗೆ ಅದನ್ನು ಸ್ವಲ್ಪ ಸ್ವಲ್ಪ ನೀವು ತಿಂಗಳು ತಿಂಗಳು ತೊಗೊಂಡೋಗಿ ಕಟ್ತಾಯಿದ್ರೆ ಅದ್ರ ಬಡ್ಡಿನೂ ಕೂಡ ಲೆಸ್ ಮಾಡ್ತಾರೆ ಬ್ಯಾಂಕವರು. ಈಗ 10,000ದ್ದು ಬಡ್ಡಿ ಎಷ್ಟಿದೆ ಅಷ್ಟನ್ನು ಲೆಸ್ ಮಾಡ್ತಾರೆ. ಆವಾಗ ನೀವು ಬೇಗ ನೀವು 10 12 ತಿಂಗಳಲ್ಲಿ ನಿಮ್ಮ ಒಡವೆನ ವಾಪಸ್ ತೊಗೋಬೋದು. ಇದು ಕೂಡ ಒಳ್ಳೆಯ ಐಡಿಯಾ, ಇದನ್ನು ಕೂಡ ಟ್ರೈ ಮಾಡಿ ಇದ್ದರೆ. ಮತ್ತು ಐದನೇದು, ಒಂದಿಷ್ಟು ಮನಿ ಸೇವಿಂಗ್ ಏನಾದರೂ ನೀವು ಮಾಡಿದರೆ ಬ್ಯಾಂಕ್ಗಳಲ್ಲಿ, ಪೋಸ್ಟ್ ಆಫೀಸಲ್ಲಿ ಮನಿ ಸೇವಿಂಗ್ ಏನಾದರೂ ಮಾಡಿದ್ದೀರಾ ಅಂದ್ಕೊಂಡ್ರೆ ಅದನ್ನು ಹಾಗೆ ಇಟ್ಕೊಬಿಡಿ. ಇವಾಗ ನಿಮಗೆ ಹೆಲ್ಪ್ ಆಗುತ್ತೆ ಅಂತ ಏನಾದರೂ ಅಂದ್ಕೊಂಡ್ರೆ ನೀವು ಆ ದುಡ್ಡನ್ನು ತೊಗೊಳ್ಳಿ, ತೊಗೊಂಡು ಸಾಲ ಏನಿದೆ ಕ್ಲಿಯರಾಗಿ ತೀರಿಸ್ಬಿಡಿ. ಅದಾದಮೇಲೆ ನೀವು ಏನಾದರೂ ಬ್ಯಾಂಕ್ಗಳಿಗೆ ಈಗ RD ಏನಾದರೂ ಕಟ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾ ಇದ್ರಿ, ಈಗ RD ಒಂದು 5,000 10,000 ಕಟ್ತಾ ಇದ್ದೀರಾ, ಇಲ್ಲ ಒಂದು 2,000 ಕಟ್ತಾ ಇದ್ದೀರಾ ಅಂದರೆ ಅದನ್ನು ತೊಗೊಬಿಡಿ. ತೊಗೊಂಡು ನೀವು ಸಾಲನ ಎಷ್ಟಿದೆ ಅದು ತೀರಿಸ್ಕೊಳ್ಳಿ. ಅದಾದಮೇಲೆ ನೀವು ಏನು ಬಡ್ಡಿ ಕಟ್ತಾಯಿದ್ರಿ, ಏನು ನೀವು ಅಸಲಿಗೆ ಕಂತಿಗೆ ದುಡ್ಡು ಕಟ್ತಾಯಿದ್ರಿ, ಅದೇ ದುಡ್ಡನ್ನು ಮತ್ತೆ ನೀವು ರೀಓಪನ್ ಮಾಡಿ ಬ್ಯಾಂಕ್ಗಳಿಗೆ ಕಟ್ಕೊಂಡು ಹೋಗ್ಬೋದು. ಆವಾಗ ಕೂಡ ನಿಮಗೆ ಬೇಗ ಗ್ರೋ ಆಗ್ತೀರಾ, ಬೇಗ ಸಾಲನೂ ತೀರುತ್ತೆ. ಇಲ್ಲ ನನಗೆ ಅಷ್ಟೆಲ್ಲ ಏನಿಲ್ಲ, ಇನ್ಕಮ್ ಏನಿಲ್ಲ, ನನಗೆ ಬರ್ತಾ ಇರೋದೇ ಸ್ವಲ್ಪ ಇನ್ಕಮ್ಮು, ಏನು ಮಾಡಲಿ ಅಂತ ಅಂದ್ಕೊಂಡ್ರೆ ನೀವು ಇವಾಗ 2 ಲಕ್ಷ ಸಾಲ ಇದೆ, ನೀವು ಒಟ್ಟಿಗೆ 2 ಲಕ್ಷ ತೊಗೊಂಡಿದ್ದೀರಾ, ಇಲ್ಲ ಚಿಲ್ಲರೆ ಚಿಲ್ಲರೆ ಆ ಥರ ತೊಗೊಂಡಿದ್ದೀರಾ, ಇಲ್ಲ ಒಂದು 50,000 20,000 30,000 ಆ ಥರ ಏನಾದರೂ ತೊಗೊಂಡಿದ್ದೀರಾ ಅಂದ್ಕೊಂಡ್ರೆ ನೀವು ಒಂದು ಕ್ಲೀನಾಗಿ ಲೀಸ್ಟ್ ಹಾಕ್ಕೊಳ್ಳಿ. ಯಾವುದು ನಿಮಗೆ ಅರ್ಜೆಂಟ್ ಇದೆ, ಯಾವುದು ಜಾಸ್ತಿ ಬಡ್ಡಿ ಇದೆ ಅನ್ನೋದನ್ನ ಫಸ್ಟು ಲೀಸ್ಟ್ ಹಾಕ್ಕೊಳ್ಳಿ. ಅದನ್ನು ಸೈಡಲ್ಲಿ ಇಟ್ಕೊಂಡು ಅದಕ್ಕೆ ಎಷ್ಟು ಬೇಗ ಆಗುತ್ತೆ ಅಷ್ಟು ಬೇಗನ ತೀರ್ಸೋಕ್ಕೆ ಟ್ರೈ ಮಾಡಿ. ಇವಾಗ ನೀವು ಸಂಪಾದನೆ ಮಾಡೋದ್ರಲ್ಲಿ ಸ್ವಲ್ಪ ನೀವು ಎಲ್ಲದರಲ್ಲೂ ಬಜೆಟೇ ಹಾಕಬೇಕು. Budget ಹಾಕಿ ನೀವು ಎಲ್ಲನೂ ಖರ್ಚು ನಿಭಾಯಿಸ್ತೀನಿ ಅಂದರೆ ಆವಾಗ ಬೇಗ ಆಗುತ್ತೆ. ಎಲ್ಲದಕ್ಕೂ budget ಹಾಕಬೇಕು. ಈ ತಿಂಗಳಿಗೆ ಎಷ್ಟೇ, ಈ ತಿಂಗಳಿಗೆ ಎಷ್ಟೇ ಅಂತ ನೀವು ನಿಮ್ಮ ಮನೆಯವರು ಕೂತ್ಕೊಂಡು ಮಾತಾಡಿ budget ಹಾಕಿ ಅದರಿಂದ ಬೇಗ ಸಾಲ ತೀರಿಸ್ಬೋದು. ಇಬ್ಬರೂ ಕೂಡ ಕೂತಿ ಮಾತಾಡೋದ್ರಿಂದ ಸಾಲ ಬೇಗ ತೀರುತ್ತೆ.
ಯಾಕೆ ಅಂತ ಹೇಳಿದ್ರೆ ಇಬ್ರಿಗೂ ಅರ್ಥ ಆಗುತ್ತೆ. ಇವಾಗ ನಾವೇನು ವೇಸ್ಟ್ ಖರ್ಚು ಮಾಡ್ತಾಯಿಲ್ಲ, ನಮ್ಮದು ಇರೋವಂಥ ಸಾಲನ ಬೇಗನ ತೀರ್ಸೋಕ್ಕೆ ನಾವು ಟ್ರೈ ಮಾಡೋದಂತ ಇಬ್ಬರು ಕೂತಿ ಮಾತಾಡ್ಸಿದ್ರೆ ಅದು ವೇಸ್ಟ್ ಖರ್ಚು ಇರಲ್ಲ. ಯಾಕೆಂದರೆ ಒಂದು ವರ್ಷ ಹಬ್ಬ ಏನು ಹರಿದಿನ, ಬಟ್ಟೆಗಳು, ಶಾಪಿಂಗ್ಸು, ಏನು ಗ್ರೋಸರಿ ಆ ಥರ ಎಲ್ಲ ಏನಿದಿಲ್ಲ, ಅದರಲ್ಲೆಲ್ಲ ಸ್ವಲ್ಪ ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ. ನೀವು ಎಲ್ಲದರಲ್ಲೂ ಸ್ವಲ್ಪ ಸ್ವಲ್ಪ ಕಡಿಮೆ ಮಾಡಿಕೊಂಡು ಅದು ಮಿಕ್ಕಿದ ಹಣನೂ ಕೂಡ ಸೇವಿಂಗ್ ಮಾಡ್ತಾ ಮಾಡ್ತಾ ಮಂತ್ಲಿ ಇಷ್ಟು ಅಂತ ಕಟ್ಕೊಂಡೋಗಿ, ಆವಾಗಲೂ ಕೂಡ ನಿಮಗೆ ಬೇಗ ಸಾಲ ತೀರುತ್ತೆ, ಸರಿನಾ? ಚಿಕ್ಕ ಪುಟ್ಟ ಏನಾದರೂ 5,000 10,000 ಏನಾದರೂ ಸಾಲ ಇದೆ ಅಂದರೆ ಅದನ್ನು ಕೂಡ ಒಂದು ತಿಂಗಳಿಗೆ ಕ್ಲಿಯರ್ ಮಾಡಿ ಕ್ಲೋಸ್ ಮಾಡಿಬಿಡಿ. ಅದಾದಮೇಲೆ ನೀವು ಒಟ್ಟಿಗೆ ನೀವು 2 ಲಕ್ಷ ಸಾಲ ತೀರಿಸ್ತೀನಿ ಅಂತ ಅಂತಿರಲ್ಲ, ಏನಾದರೂ ಚೀಟಿ ಗೀಟಿ ತೊಗೊಂಡು ನೀವು ಒಟ್ಟಿಗೆ ಸಾಲ ತೀರ್ಸೋಕೆ ಹೋಗ್ತಿರಲ್ಲ, ಆವಾಗ ಬಡ್ಡಿನ ಕಡಿಮೆ ಮಾಡಿ. ಯಾರೂ ಕೂಡ ಪೂರ್ತಿ ಹಣ ಕೊಡಬೇಕಾದ್ರೆ ಬಡ್ಡಿ ಜಾಸ್ತಿ ಕೊಡೋಕೆ ಹೋಗಲ್ಲ. ಎಲ್ಲರೂ ಒಂದು 2 ತಿಂಗಳು 3 ತಿಂಗಳು ಲೆಸ್ ಮಾಡಿನೇ ಕೊಡಬೇಕಾಗುತ್ತೆ. ಏನಾದರೂ ಕಟ್ಟಿಲ್ಲ ಹಾಕೊಳ್ಳೋರು ಈಸ್ಕೋತಾರೆ. ಸ್ವಲ್ಪ ಆದಷ್ಟು ನೀವು ಸ್ವಲ್ಪ ಸೇವಿಂಗ್ ಮಾಡೋದು ನೋಡಿ. ಇಲ್ಲ ಇಟ್ಕೊಂಡು ಕೊಡ್ತೀನಿ, ನಾನು ಇಷ್ಟು ದಿನ ಎಲ್ಲ ಬಡ್ಡಿ ಕಟ್ಟಿದ್ದೀನಿ ನೋಡಿ, ಟ್ರೈ ಮಾಡಿ ಅಂತ ಹೇಳಿದ್ರೆ ಯಾರಾದರೂ ಸ್ವಲ್ಪ ಪೂರ್ತಿ ಹಣ ಕೊಡ್ತಾ ಇದ್ದೀರಲ್ಲ, ಅದಕ್ಕೆ ಸ್ವಲ್ಪ ಹಣನ ಹಿಡಿದು ಕೊಡ್ಬೋದು. ಒಂದು ತಿಂಗಳು ಬಡ್ಡಿ ನೀವು ಹಿಡಿದು, 2 ತಿಂಗಳು ಬಡ್ಡಿ ಹಿಡಿದು ಕೊಡ್ಬೋದು. ಆ ಥರ ಕೂಡ ಟ್ರೈ ಮಾಡಿ, ಒಟ್ಟಿಗೆ ಪೂರ್ತಿ ಕೊಡೋಕೆ ಹೋಗಬೇಡಿ. ಇಷ್ಟರಲ್ಲಿ ನಿಮಗೆ ಯಾವುದು ಇಷ್ಟ ಆಯಿತು ಅಂತ ಪ್ಲೀಸ್ ಕಮೆಂಟ್ ಮಾಡಿ ಹೇಳಿ. ನಾನು ನನಗಾಗೋಷ್ಟು ನಾನು ನಿಮಗೆ ಶೇರ್ ಮಾಡಿದ್ದೀನಿ. ಯಾಕೆಂದರೆ ನನ್ನ ಥಿಂಕ್ ಏನು ಅಂದರೆ ಬಡ್ಡಿ ಕಟ್ಟಬಾರ್ದು, ಬಡ್ಡಿಯಿಂದನೇ ಅಸಲನ್ನೇ ಬೇಗ ಕಟ್ಕೊಂಡು ಹೋಗ್ಬೋದು ಅಂತ ಒಂದು ಥಿಂಕ್ ಮಾಡಿದ್ದೀನಿ ಅಷ್ಟೇ. ಬಡ್ಡಿಯಿಂದ ಸುಮ್ಮನೆ ಬಡ್ಡಿ ಕಟ್ಕೊಂಡು ಹೋಗ್ತಾಯಿದ್ರೆ ಸಾಲ ತೀರಲ್ಲ. ಅದಕ್ಕೋಸ್ಕರ ಬಡ್ಡಿನ ಸ್ವಲ್ಪ ಎಲ್ಲದರಲ್ಲೂ ಲೆಸ್ ಮಾಡಿ ಬಡ್ಡಿ ಇಲ್ಲದೇ ನಾನು ಅಸಲನ್ನು ಹೇಗೆಲ್ಲ ಕೊಡ್ಬೋದು ಅಂತ ನಾನು ನಿಮಗೆ ಹೇಳಿದ್ದೀನಿ, ಸರಿನಾ? ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಮತ್ತು ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಕಮೆಂಟ್ ಮಾಡಿ ಹೇಳಿ. ನಾಳೆ ಇನ್ನೊಂದು ವಿಡಿಯೋದೊಂದಿಗೆ ಬರ್ತೀನಿ. ಬಾಯ್.